ಹಾಯ್, ನಮಸ್ಕಾರ. ನಾನು Dinesh Kumar, Organic Product Enterprises proprietor. ಈ ದಿನ ಹಾಸನದಲ್ಲಿ ತುಂಬ ಮಳೆ, ತುಂಬ ಅಂದರೆ 3-4 ದಿನದಿಂದ ಬಿಡದಲೇ ಮಳೆ ಬರ್ತಾ ಇದೆ. ಪ್ರತಿದಿನ 2ರಿಂದ 5 ಗಂಟೆಯವರೆಗೂ ಸಂಜೆ ಬಿಡದ ಮಳೆ. ರೈತರಿಗೆ ಮುಂಗಾರು ನಿಧಾನವಾಗಿ ಶುರುವಾಗಿದ್ದರಿಂದ ಈ ವರ್ಷ ಬೆಳೆ ಮಾಡಲು ತುಂಬ ಕಷ್ಟವಾಗಿದೆ. ಹೊಲಗಳನ್ನು ಯಾರೂ ಇನ್ನೂ ರೆಡಿ ಮಾಡಿಸಿಲ್ಲ, ಅಂದರೆ ಪ್ರಿಪೇರ್ ಆಗ್ದಲೇ ಮಳೆ ಹಿಡ್ಕೊಂಡಿದೆ. ಇವಾಗ ರೆಡಿ ಮಾಡಲಿಕ್ಕೆ ಆಗಲ್ಲ, ಏಕೆಂದರೆ ತ್ಯಾವ ಆಗುತ್ತೆ, ಟ್ರ್ಯಾಕ್ಟರು ಎಲ್ಲ ಹೊಲದೊಳಗೆ ಹೋಗೋಕ್ಕಾಗಲ್ಲ. ಹಾಗಾಗಿ ತುಂಬ ಮಳೆ ಅಬ್ಬರ ಇದೆ ಹಾಸನ ಜಿಲ್ಲೆ. ರೈತರಿಗೆ ಮಳೆ ಬಂದರೆ ಏನು ತೊಂದರೆ ಇಲ್ಲ, ಆದ್ರೂ ಕೆಲವೊಂದು ಸತಿ ಅತಿವೃಷ್ಟಿ, ಅನಾವೃಷ್ಟಿ ಆ ರೀತಿ ಎಷ್ಟು ಬೇಕೋ ಅಷ್ಟಿದ್ದರೆ ಚೆನ್ನಾಗಿರುತ್ತೆ. ಅದೇ ಇವಾಗ ಬೆಳೆ ಮಾಡಿರ್ತೀವಿ, ತುಂಬ ಮಳೆ ಬಂದರೆ ಅದು ಉಪಯೋಗ ಆಗಲ್ಲ. ಆ ರೀತಿ ಹಾಸನ ಜಿಲ್ಲೆ ಅಂದಾಗ ಸರ್ವೇ ಸಾಮಾನ್ಯ ಸಾಧಾರಣ ಮಳೆ ಇರುತ್ತೆ ಅಲ್ವಾ. ಈ ಕೊಡಗು, ಮಡಿಕೇರಿ ಆ ಕಡೆ ತುಂಬ ಮಳೆ ಇರುತ್ತೆ. ಇಲ್ಲಿ ಹಾಸನ ಅಷ್ಟು ಮಳೆ ಜಾಸ್ತಿ ಇರಲ್ಲ. ಹಾಗಾಗಿ ಈ ವರ್ಷದ ಮುಂಗಾರು ಪರವಾಗಿಲ್ಲ, ಚೆನ್ನಾಗಿದೆ. ಅಂದರೆ ಪ್ರಕೃತಿ ಯಾವ ರೀತಿ ಇರುತ್ತೆ ಆ ರೀತಿ ನಾವು ಹೊಂದ್ಕೋಬೇಕೇ ಹೊರತು ನಮಗೆ ಪ್ರಕೃತಿ ಹೊಂದ್ಕೊಳ್ಳಲ್ಲ ಅಲ್ವಾ. ಯಾವುದೇ ವಿಚಾರ ಆಗಲಿ ಪ್ರಕೃತಿಗೆ ನಾವು ಹೊಂದ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕಷ್ಟೆ. Thank you ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.